ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊರೋನಾ ಅಂತ ಒಂದು ಮಹಾಮಾರಿ ರೋಗ ಈ ಒಂದು ಭಾರತ ದೇಶಕ್ಕೆ ಕಾಲಿಡುತ್ತೆ. ಚೂ ಬಿಡ್ತಾರೆ ಅದನ್ನ, ಹೌದಲ್ಲ? ಯಾರು ಬಿಡ್ತಾರೆ ಚೂ? ಚೀನಾದವರ ಕರೆ ನೋಡುವಂದಿ. ಅದಾದಾಗ ಬೆಂಗಳೂರು ಆ ಕಡೆ ಈ ಕಡೆ ಇರೋ ನಾವುಗಳೆಲ್ಲ ಐದು ಜನ, ಮೂರು ಜನ ಅರ್ಚಕ, ನಮ್ಮ ದೊಡ್ಡಪ್ಪ ಅವರು ಇವರು ಮೂರು ಜನ ಅರ್ಚಕರಿಗೆ ನಾವು ಎಜುಕೇಶನ್ ಪರ್ಪಸ್, ವರ್ಕ್ ಪರ್ಪಸ್ ಮೇಲೆ ನಾವೆಲ್ಲ ಹೊರಗಡೆ ಇರೋರು, ಬೆಂಗಳೂರು, ರಾಯಚೂರು ಆ ಕಡೆ ಈ ಕಡೆ ಅಂತ ಇರೋರು. ಕೋವಿಡ್ ಅಲ್ಲಿ ಕೆಲವಷ್ಟು ಜನ ಕೆಲ್ಸನೂ ಹೋಗುತ್ತೆ. ಕೆಲಸ ಹೋದಾಗ ಕಾಲೇಜ್ ಅವು ಯಾವ ಇರ್ತಿದ್ದಿಲ್ಲ ಆ ಸಮಯದಲ್ಲಿ. ಊರಿಗೆ ಬರ್ಬೇಕು, ನಮ್ಮೂರಿಗೆ ಬಂದ್ರು ಕೂಡ ಅದೇ ರಾಗ ಅದೇ ಹಾಡು ಕೋವಿಡ್. ಸೊ ನಾವೇನೋ ಎಲ್ಲಾದ್ರೂ ತಿರ್ಬೇಕಂದ್ರೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಬಿಡ್ತಿದ್ದಿಲ್ಲ. ದೇವಸ್ಥಾನಕ್ಕೆ ಮಾತ್ರ ಹೋಗ್ರಿ ಸ್ವಾಮಿಗಳೇ, ಹೊರಗೆ ಎಲ್ಲಿ ತಿರುಗಾಡ್ಬೇಡಿ. ಪೂಜೆ ಮಾಡ್ಕೊಂಡು ಎರಡು ನಿಮಿಷ ಮನೆಗೆ ಇರ್ತಿದ್ವಿ ನಾವು. ಮನೆ ಇಲ್ಲೇ ಇರ್ಬೋದು, ಪಕ್ಕದಲ್ಲೇ ಇದ್ದಾವೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಅಷ್ಟು ಸ್ಟ್ರಿಕ್ಟ್ ಆಗಿತ್ತು ಆ ಸಮಯದಲ್ಲಿ. ನಮ್ಮ ಪ್ರಧಾನಮಂತ್ರಿಗಳು ಮೊದಲನೇ ಹಂತದ ಲಾಕ್ಡೌನ್ ಕೇವಲ ಏಳು ದಿನ ಮಾತ್ರ ಮಾಡಿರ್ತಾರೆ, ಹೌದಾ? ಆ ಸಮಯದಲ್ಲಿ ಈ ದೇವಸ್ಥಾನದ ಬಗ್ಗೆ ನಮ್ಗೆ ಯಾವುದೇ ರೀತಿ ಥಾಟ್ಸ್ ಬರಲಿಲ್ಲ. ಆ ಏಳು ದಿನದಲ್ಲಿ ಹುಟ್ಟೋ ಮಗು ಬೆಳಿ ಅಂದ್ರೆ ಬೆಳೆಯುತ್ತಾ? ಕೋವಿಡ್ ಬಂದ ನಂತರ ನಾವೇನೋ ಒಂದು ಮಾಡ್ಬೇಕಪ್ಪ ಅಂದ್ರೆ ನಮ್ಗಾಗ್ಲಿಲ್ಲ. ಸೆಕೆಂಡ್ ಲಾಕ್ಡೌನ್ ಅಲ್ಲಿ, ಅದೇ ಫಸ್ಟ್ ಕೋವಿಡ್ ಅಲ್ಲೇ ಸೆಕೆಂಡ್ ಲಾಕ್ಡೌನ್ ಬೀಳುತ್ತೆ. ಸರಿಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ದಿನಗಳ ಕಾಲ ಲಾಕ್ಡೌನ್ ಬೀಳುತ್ತೆ. ಆ ಸಮಯದಲ್ಲಿ ನಮ್ಗಳಿಗೆ ಏನಪ್ಪಾ ಅಂದ್ರೆ ಮನೆಯಲ್ಲಿ ಎಲ್ಲರೂ ಐವತ್ತರ ಮೇಲ್ಪಟ್ಟಿರೋರು. ನಾವುಗಳೇನ್ ಮಾಡ್ತೀವಿ ಅಂದ್ರೆ, ನಾವ್ ಇರೋಷ್ಟು ದಿನ ನಾವು ಪೂಜೆ ಮಾಡ್ತೀವಿ, ನೀವು ಆರಾಮ್ ರೆಸ್ಟ್ ಮಾಡಿ, ಏನಾದ್ರು ಪೂಜೆ ಪುನಸ್ಕಾರ ಇದ್ದಾಗ ಬರುವಂತ್ರಿ ಅಂತ. ಸರಿ ಅಂತ ಬರ್ತೇವೆ. ಬಂದು ನಮ್ದು ಡೈಲಿ ರೊಟೇಷನ್ ಅಂದ್ರೆ ನಮ್ಗಳದು ಮಕ್ಕಳುಗಳದ್ದು, ಇವ್ರು ಪೂಜೆ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ. ನಮ್ದೇನಿಲ್ಲ ಅಂದ್ರೆ ಪ್ರತಿನಿತ್ಯ ಪೂಜೆ ಮುಗಿಸ್ಕೊಂಡು ಒಂದು ನಲವತ್ತು ನಿಮಿಷದಿಂದ ಒಂದು ತಾಸು ನಾವು ರೆಸ್ಟ್ ಮಾಡ್ತೀವಿ ದೇವಸ್ಥಾನದಲ್ಲಿ. ಯಾಕಂದ್ರೆ ಯಾರು ಬರೋರು ಹೋಗೋರು, ನಾವ್ ಹಿಂಗ್ ಹೋಗಿರುತ್ತೆ, ಯಾರಾದ್ರೂ ಬಂದ್ಬಿಡ್ತಾರೆ. ಹಂಗಾಗಿ ಒಂದ್ ತಾಸು ರೆಸ್ಟ್ ಮಾಡಿ ಮನೆಗೆ ಊಟ ನಾಷ್ಟ ಗೀಷ್ಟ ಮಾಡ್ಕೊಂಡು ಮನೇಲಿ ಇರೋದು ಕೋವಿಡ್ ಮೂಮೆಂಟ್ ಅಲ್ಲಿ. ಆ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ, ನಾವುಗಳು ಇವತ್ತಿನ ದಿನ ನಾವು ಐದು ಜನ ಸಂಕಲ್ಪ ಮಾಡಿರೋದು ಇಷ್ಟು ದಿ- ಇವತ್ತಿನ ದಿನ ನಾವು ಈ ದೇವಸ್ಥಾನ ಡೆವಲಪ್ಮೆಂಟ್ ಮಾಡ್ಲಿಲ್ಲ, ಜೀರ್ಣೋದ್ಧಾರ ಮಾಡ್ಲಿಲ್ಲ ಅಂದ್ರೆ ಮುಂದಿನ ನಮ್ಮ ಪೀಳಿಗೆಗೆ ಹೊಡೆತ ಬೀಳುತ್ತೆ. ಯಾಕೆಂದ್ರೆ ಇವತ್ತಿನ ದಿನದವರೇ ನಾವುಗಳೇ ದೇವ್ರು ದೆವ್ವ ಭೂತ ಪಂಚಾಂಗ ಅಂದ್ರೆ ನಂಬ್ತಾ ಇಲ್ಲ. ಎಲ್ಲವೂ ಇದಾವೆ, ನಾವು ನಂಬ್ತಾ ಇಲ್ಲ. ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ನಮ್ಮ ಮೇಡಮ್ ಮಗಳಿದ್ದಾಳೆ, ಅವಳು ಏನ್ ಹೇಳ್ತಾಳೆ, ನಮ್ಮ ಮೇಡಮ್ನೇ ಕರ್ಕೊಂಡ್ mummy it's an Lord Venkateshwara Swami statue mummy ಅಂತ. ನಮ್ಮ ಮೇಡಮ್ ಅವರು ಎಸ್ ಮಾಮ್ ಅಂತ ಹೇಳ್ತಾಳೆ. ಹೌದಾ? ಈ ತರ ಆಗ್ಬೇಡ. ಆಮೇಲೆ ಅವ್ರ ಪೂಜೆ ವಿಧಿ ವಿಧಾನಗಳು ಹೆಂಗಾಗ್ತವೆ ಅಂದ್ರೆ ನೆಕ್ಸ್ಟ್ ಫ್ಯೂಚರ್ದು ಆಫ್ ಚಡ್ಡಿ ಹಾಕೊಂಡ್ ಬರ್ತಾರೆ, ಟಿ ಶರ್ಟ್ಸ್ ಹಾಕೊಂಡ್ ಬರ್ತಾರೆ. ಮಲೇಷಿಯಾದಲ್ಲಿ ನಾನು ನಾರ್ಮಲಿ ಒಂದು ವಿಡಿಯೋ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ರಿಮೋಟ್ ಕಂಟ್ರೋಲ್ ಮೇಲೆ ಆರತಿ ಮಾಡ್ತಾ ಇದ್ದಾರೆ.
ಮಲೇಷಿಯಾದಲ್ಲಿ ಪ್ರೆಸೆಂಟ್. ಯಾರಾದರೂ ಫಾರಿನರ್ಸ್ ಯಾರಾದರೂ ಹೋಗೋರಿದ್ರೆ ನನ್ಗೊಂದು ರಿಮೋಟ್ ತಂದು ಕೊಡ್ರಿ, ತರ್ತೀರಾ? ಈ ತರಗಳೆಲ್ಲ ಟೆಕ್ನಾಲಜಿ ಈ ತರ ಅಭಿವೃದ್ಧಿ ಆಗ್ತಾ. ಆಮೇಲೆ ನಾವು ಅಭಿಷೇಕ ಕೈಯಿಂದ ಮಾಡಿದ್ರು ನಮ್ಮ ದೊಡ್ಡಪ್ಪವರು, ಅವರೆಲ್ಲ ಹಿಂಗೆ ತಗೋಬೇಕು, ಅದೇ ಸುರಬೇಕು. ಆಮೇಲೆ ನಾವೆಲ್ಲ ಕೈಯಿಂದ ವಸ್ತ್ರ ಕಟ್ತೇವೆ ದೇವರಿಗೆ, ಅದೆಲ್ಲ ಮಿಷನ್ ಮಾಡಿಬಿಟ್ಟಿದ್ದಾರೆ ಈಗ. ನಮ್ ನಮ್ ಹ್ಯೂಮನ್ಸ್ಗೆ ಬಂದ್ಬಿಟ್ಟಿದಾವೆ ಈಗ, ಹೌದಾ? ನಮ್ಗಳಿಗೆ ಬಂದವ ಅಂದ್ರೆ ದೇವರಿಗೇನು ಬರೋದು ದೊಡ್ಡದಲ್ಲ ಅದು. ಈ ತರ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಆದ್ರೆ ಇಲ್ಲಿ ನಡೀತಕ್ಕಂಥ ಪೂಜೆ ವಿಧಿವಿಧಾನಗಳು ನಮ್ಮ ಪರಂಪರೆ, ನಮ್ಮ ಸನಾತನ ಧರ್ಮ ಇರೋವರೆಗೂ ನಡಿಬೇಕಿದು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಆದ್ರೆ ಹೇಗ್ ಮಾಡೋದು ದೇವಸ್ಥಾನ ಡೆವಲಪ್ಮೆಂಟ್ ಅಂದ್ರೆ ಹೇಗ್ ಮಾಡೋದು? ಯಾಕಂದ್ರೆ ಬೇರೆ ಬೇರೆ ದೇವಸ್ಥಾನಗಳು ನೋಡಿದ್ವಿ, ಆದ್ರೆ ಆ ಮಟ್ಟದ ಡೆವಲಪ್ಮೆಂಟ್ ನಮ್ಮ ಕೈಲಿ ಆಗುತ್ತೋ ಇಲ್ಲ ಗೊತ್ತಿಲ್ಲ. ದೇವಸ್ಥಾನಕ್ಕೆ ದಿನ ಒಂದು ಹತ್ತು ಜನ ಆದ್ರೂ ಬರ್ಬೇಕು ಅಂತೇಳಿ ಸಂಕಲ್ಪ ಮಾಡ್ತಾರೆ. ಪ್ರೀ ಈ ಒಂದು ಸೋಷಿಯಲ್ ಮೀಡಿಯಾ ಅಂತ ಏನಿದೆ ಅದ್ರಲ್ಲಿ ಫೋಟೋಸ್ ಅಪ್ಲೋಡ್ ಮಾಡ್ಬೋದು, ಅದನ್ನ ಮಾಡ್ಬೋದು. ಇವತ್ತಿನ ಟ್ರೆಂಡಿಂಗ್ ಏನಿದೆ ಅಂದ್ರೆ ಪ್ರೀ ವೆಡ್ಡಿಂಗ್ ಶೂಟ್. ಬರ್ತೀರಾ, ಫೋಟೋ ಒಂದ್ ನಾಲ್ಕು ಕಡೆ ಹಿಂದೆ ಒಂದ್ ಮೂರ್ ಫೋಟೋ ತಕೊಂತೀರಾ, ಈ ಕಡೆ ಈ ಕಡೆ ಮೂರ್ ನಾಲ್ಕು ಫೋಟೋ ತಕೊಂತೀರಾ, ಐವತ್ತು ರೂಪಾಯಿ ದಕ್ಷಿಣೆ ಹಾಕ್ತೀರಾ. ಅದ್ರಲ್ಲಿ ಇದ್ದದ್ದು ಅಷ್ಟೇ, ಮತ್ತೆ ಅದೇ ಹೇಳ್ದೆ, ಐವತ್ತು ರೂಪಾಯಿ ದಕ್ಷಿಣೆ ಹಾಕ್ತೀರಾ. ಐವತ್ತು ರೂಪಾಯಲ್ಲಿ ನಾ ಹತ್ತು ಜನಕ್ಕೆ ಪ್ರಸಾದದ ವ್ಯವಸ್ಥೆ ಮಾಡೋದಕ್ಕಾಗುತ್ತಾ?
ಇಲ್ಲ.
ಅಕ್ಕಿ ಹೆಂಗಿದೆ? ಹದಿಮೂರು ನೂರು ರೂಪಾಯಿಗೆ ಇಪ್ಪತ್ತೈದು ಕೆಜಿ ಇದೆ ಚಲೋ ಅಕ್ಕಿ.
ಹದಿನಾರು ನೂರ ಹದಿನಾರು ನೂರು.
ಹದಿನೇಳು ನೂರು ಇದಾವೆ ಅಲ್ಲ, ನಾವು ತೊಗೊಂಡೋಗಿದಾವೆ ಇಲ್ಲ ಅಂತ ಹೇಳ್ತಾರೆ. ಕಾಯಿ ಪಲ್ಯ ಗಗನಕ್ಕೇರಿದೆ, ತರಕಾರಿ ಐವತ್ತು ರೂಪಾಯಲ್ಲಿ ನಮ್ಮಿಂದ ಏನಾಗಲ್ಲ. ಸೊ ಇದರ ಇನ್ನೂ ಹೆಚ್ಚಿಂದ ಏನಾದ್ರು ನಾವು ದೇವಸ್ಥಾನದ ಎಡಬದಿಯಲ್ಲಿರ್ತಕ್ಕಂಥ ಶಾಸನವನ್ನ ರೆಕಾರ್ಡ್ ಮಾಡ್ತೇವೆ, ಅಂದ್ರೆ ಸ್ಟಡಿ ಮಾಡ್ತೀವಿ. ಆರ್ಕಾಲಜಿಯಲ್ಲಿ ಇರ್ತಕ್ಕಂಥ ಒಂದು ಅವ್ರ ಹತ್ರ ಒಂದು ರೆಕಾರ್ಡ್ಸ್ ಇರ್ತಾವೆ, ಅವ್ರ ಹತ್ರ ಇರ್ತಕ್ಕಂಥ ರೆಕಾರ್ಡ್ಸ್ ನಮಗೆ ಸಿಕ್ಕಿರ್ತಕ್ಕಂಥ ರೆಕಾರ್ಡ್ನ ಕಂಪೇರ್ ಮಾಡಿ ನೋಡಿದ್ರೆ ನಮಗೆ ಅವರಲ್ಲಿರ್ಲಾರ್ದು ಮಾಹಿತಿ ಏನಂದ್ರೆ ಚೈತ್ರ ಪೌರ್ಣಿಮಾ, ಆಗ್ಲೇ ಹೇಳಿದ್ನಲ್ಲ, ಚೈತ್ರ ಪೌರ್ಣಿಮಾ ಖಗ್ರಾಸ ಚಂದ್ರಗ್ರಹಣದ ಸಮಯದಲ್ಲಿ ಅಗಸ್ತ್ಯ ಮಹರ್ಷಿಗಳು ಸ್ವತಃ ಶ್ರೀನಿವಾಸ ದೇವರನ್ನ ಮತ್ತು ರುದ್ರದೇವರನ್ನ ಈ ಸ್ಥಾನಕ್ಕೆ ಕರೆಸಿ ಅವರ ಒಂದು ಸಮ್ಮುಖದಲ್ಲೇ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ಪ್ರತಿಷ್ಠಾಪನೆ ಸಮಯದಲ್ಲಿ ಇವನಿಗೆ ಪ್ರಸನ್ನ ವೆಂಕಟರಮಣ ಅಂತ ಹೇಳಿ ನಾಮಕರಣ ಮಾಡಿದ್ರೆ, ಅವನಿಗೆ ಪ್ರಸನ್ನ ರಾಜೇಶ್ವರ ಅಂತ ಹೇಳಿ ನಾಮಕರಣ ಮಾಡಿದ. ಇದನ್ನ ನಾನು ಒಂದು ನನ್ನ ಪರ್ಸನಲ್ ಅಕೌಂಟ್ ಅಲ್ಲಿ ನಾನು ಶೇರ್ ಮಾಡಿದ್ರೆ ಸ್ಟೋರಿ ಅಂತ ತಿಳ್ಕೊಂತೀರಿ, ಹೌದಾ? ಜಸ್ಟ್ ಓದ್ತೀರಾ, ಲೈಕ್ ಮಾಡಿದ್ರೆ ಲೈಕ್ ಮಾಡ್ತೀರಿ, ಇಲ್ಲಂದ್ರೆ ಇಲ್ಲ, ಇಷ್ಟೇ. ಬಟ್ ನಮ್ಗಳಿಗೆ ಏನ್ ಅನ್ಸುತ್ತಂದ್ರೆ ಒಂದು ಒಳ್ಳೇದಾಗಬೇಕಂದ್ರೆ ಕೆಟ್ಟ ಆಲೋಚನೆಗಳು ಬರುತ್ತಂತ, ಇಲ್ಲ ಕೆಟ್ಟದಾದ್ರೂ ಆಗುತ್ತಂತ. ಸಮಯ ತಿಂತಾ ಇದ್ದೀನಿ, ಏನ್ ಅನ್ಕೋಬೇಡಿ.
ಏ ಇಲ್ಲ, ಬಂದು
ಕೆಟ್ಟ ಆಲೋಚನೆಗಳಾದ್ರೂ ಬರುತ್ತಂತೆ. ನಮ್ಗಳಿಗೆ ಯಾವುದೇ ರೀತಿ ಕೆಟ್ಟದೇನಾಗ್ಲಿಲ್ಲ, ಕೆಟ್ಟ ಆಲೋಚನೆಗಳೇ ಜಾಸ್ತಿ ಬಂತು.
ಜಾಸ್ತಿ.
ಯಾವ ತರ ನಮ್ಮಗಳ ಮೇಲೆ, ಭಕ್ತಾದಿಗಳ ಮೇಲೆ, ನಮ್ಮ ಕುಟುಂಬದ ಮೇಲೆ ಏನೂ ಬರ್ಲಿಲ್ಲ.
ಹ್ಞೂ.
ನಿಮ್ಮ ಮುಂದೆ ಕಾಣತಕ್ಕಂತ ಶ್ರೀನಿವಾಸ ದೇವರ ಮೇಲೆ ಅಪನಂಬಿಕೆ ಬರ್ಲಿಕ್ಕೆ ಶುರುವಾಯ್ತು.
ವೆಂಕಟ.
ಏನಂತ ಹೇಳಿ, ಅವನು ಈ ಸ್ಥಳದಲ್ಲಿ ಇದಾನೋ ಇಲ್ಲೋ, ಯಾಕೆಂದ್ರೆ ಆರ್ಕಿಯಾಲಜಿ ಅವರು ಡೆವಲಪ್ಮೆಂಟ್ ಅದು ಸ್ಯಾಂಡ್ ವಾಶ್ ಮಾಡ್ತಾ ಇರ್ಬೇಕಾದ್ರೆ ಬಿನ್ವ ಆಗ್ಬಿಟ್ಟಿದ್ದಾನೇನೋ, ಸಾಸಿವೆ ಕಾಳಷ್ಟು ಹೋದ್ರು ಅದು ಬಿನ್ವ ಆದಂಗೆ ಶಕ್ತಿ ಕಳ್ಕೊಂಡ್ ಬಿಟ್ಟಿದ್ದಾನೇನೋ. ನಾ ಕೊನೆಯದಾಗಿ ನಮ್ಮ ಮೈಂಡ್ ಎಲ್ಲಿ ಹೋಗಿತ್ತಂದ್ರೆ ಈ ಒಂದು ಪವಾಡ ಶಕ್ತಿ ಏನೇನೋ ಬಿಸಿನೀರ್ ಹಾಕಿದ್ರೆ ತಣ್ಣೀರಾಗೋ ತೋರಿಸ್ತಾ ಇದ್ದಾನಲ್ಲ, ಈ ವಿಗ್ರಹವನ್ನೇ ತೆಗೆದು ನೂತನ ವಿಗ್ರಹ ಪ್ರತಿಷ್ಠಾಪನೆ ಮಾಡೋಣ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ತಲೆಯಲ್ಲಿ ಬಂತು. ಆದ್ರೆ ಸನಾತನೀಯ ಧರ್ಮ ಹಾಗಲ್ಲ, ಇರ್ತಕ್ಕಂಥ ವಿಗ್ರಹದ ಅನುಮತಿ ಕೊಟ್ಟ ನಂತರನೇ ನೂತನ ವಿಗ್ರಹ ಆ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡೋದು. ಹೆಂಗೆ ದೇವರ ಹತ್ರ ಪ್ರಶ್ನೆ ಕೇಳೋದು, ಭಗವಂತ ಶ್ರೀನಿವಾಸ ಇಲ್ಲಿದ್ದೇನಪ್ಪ ಅಂತ ಕೇಳಿದ್ರೆ, ಆ ಇಲ್ಲೇ ಇದ್ದೇನೆ ಆಚಾರ್ಯ, ನಾ ಇಲ್ಲೇ ಇರ್ತೇನೆ, ನೀವು ಪೂಜೆ ಮಾಡ್ರಿ ಅಂತ ನನಗೆ ಸಮಾಧಾನ ಆನ್ಸರ್ ಕೊಡಲ್ಲ, ನಿಮ್ಗಳಿಗೆ ಕೊಡ್ತಾನೆ. ಸೀರಿಯಸ್ಲಿ ಇದೊಂದೇ ದೇವರಂತಲ್ಲ, ಎಲ್ಲಾ ದೇವರುಗಳು ಭಕ್ತಾದಿಗಳಿಗೆ ಕೊಡ್ತಾನೆ. ಪೂಜಾರಿ ಜಲ್ದಿ ಕೊಡೋದಿಲ್ಲ, ಪೂಜಾರಿ ದಿನ ಇರ್ತಾನಲ್ಲ ಬಾಗ್ಲಾಗ, ಇಪ್ಪತ್ನಾಲ್ಕು ಗಂಟೆ ಆತನ ಮುಟ್ತಾ ಇರ್ತೀವಿ ನಾವು.
ಪೂಜಾರಿ ಕೊಡೋದಿಲ್ಲ.
ಹಾ, ಹಂಗಾಗಿ ನೀವು ಏನ್ ಕೇಳ್ಕೊಂಡ್ರು ಕೆಲವು ಜನ ಹೇಳಿದ್ದಾರೆ, ನಾನು ವಾರದಲ್ಲಿ ಆಗಿದೆ ಸ್ವಾಮಿ, ಮೂರು ದಿನದಲ್ಲಿ ಆಗಿದೆ ಸ್ವಾಮಿ. ಹಂಗೆ ನಿಮ್ಮ ಭಕ್ತಿ, ನಾನು ಅದಕ್ಕೆ ಹೇಳ್ತೀನಿ, ಮಾತಾ ಯಾಕೆ ಬೇಡ ಅನ್ನೋದು ಇದಕ್ಕೊಂದೇ. ನಿಮ್ಮ ಭಕ್ತಿ ಯಾವ ತರ ಇರುತ್ತೋ ಅವನು ಆ ಥರ ಶಕ್ತಿ ತೋರಿಸ್ತಾನೆ. ದಯವಿಟ್ಟು ಇದೊಂದೇ ದೇವಸ್ಥಾನ ಅಂತ ಹೇಳ್ತಾ ಇಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಫೆವಿಕ್ವಿಕ್ ಹಾಕೊಂಡು ಹೋಗಿ, ದಯವಿಟ್ಟು ಅದಕ್ಕೊಂದೇ ನಾನು ಕೈ ಮುಗಿದು ಕೇಳ್ತೀನಿ, ಇದೊಂದೇ ದೇವಸ್ಥಾನ ಅಂತ ಪ್ರತಿಯೊಂದು ದೇವಸ್ಥಾನ ನಿಷ್ಠೆಯಿಂದ ಹೋಗಿ, ಆಮೇಲೆ ಈ ಹಾಲ್ ದಾಟಿದ ನಂತರ ಹೊರಗಡೆ ಹೋಗಿ ಆ ಧ್ವಜಸ್ತಂಭದ ಹತ್ರ ಹೋಗಿ ಎಷ್ಟಾದ್ರೂ ಮಾತಾಡ್ರಿ, ಕೇಳಲ್ಲ ನಾನು. ಆಮೇಲೆ ನೀವು ಮಾತಾಡ್ತೀರಂದ್ರೆ ನಾ ಮಾತಾಡೋಕ್ ನಿಮ್ಮ ಹತ್ರ ಬರ್ತೇನೆ ನಾನು. ಹಂಗಾಗಿ ನಿಮ್ಮ ಭಕ್ತಿ ದೇವರ ಶಕ್ತಿ ಇದ್ದಾಗ ಮಾತ್ರ ಆ ಒಂದು ಫಲಾಫಲಗಳು ಸಿಗುತ್ತೆ ನಮ್ಗಳಿಗೆ. ಅದಾದ ನಂತರದಲ್ಲಿ ಕೊನೆಯದಾಗಿ ದೇವರನ್ನ ಪ್ರಶ್ನೆ ಹೇ ಯಾವ ತರ ಮಾಡೋದು ಅಂತೇಳಿ ಬಂದಾಗ, ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೊನೆಯ ಹಂತ ಬಂದ್ಬಿಟ್ಟು ಅಷ್ಟಮಂಗಲ ಪ್ರಶ್ನೆ. ಯಾವುದು?
ಅಷ್ಟಮಂಗಲ.
ಅಷ್ಟಮಂಗಳ ಪ್ರಶ್ನೆ. ನಮ್ ಕಡೆ ಎಲ್ಲ ಅದಕ್ಕೆ ಕೌಡೆ ಶಾಸ್ತ್ರ ಅಂತ ಹೇಳ್ತೀವಿ. ಆಮೇಲೆ ಜಾಸ್ತಿ ಯೂಸ್ ಕೂಡ ಮಾಡಲ್ಲ ನಾವುಗಳದನ್ನ. ನಾವು ಇದನ್ನ ಈ ಒಂದು ಅಷ್ಟಮಂಗಲ ಹುಟ್ಟು ಬಂದ್ಬಿಟ್ಟು ಕೇರಳ, ಆ ಹುಟ್ಟು ಬಂದ್ಬಿಟ್ಟು ಅದು ಯಾರಾಗ್ತಾರೆ ನಮಗ್ ಜ್ಯೋತಿಷ್ಯ ಗೊತ್ತು, ಏನು ನಮ್ಮ ಗ್ರಾಮಕ್ಕೆ ಏನ್ ಬೇಕೋ ಆ ತಕ್ಕ ಮಟ್ಟಿಗೆ ನಾವು ಜ್ಯೋತಿಷ್ಯ ಕಲ್ತೀವಿ. ಆದ್ರೆ ದೇವರುಗಳಿಗೆ ಪ್ರಶ್ನೆ ಮಾಡುವಂತ ಜ್ಯೋತಿಷ್ಯ ನಾವು ಕಲ್ತಿಲ್ಲ. ಯಾಕಂದ್ರೆ ಅಷ್ಟು ನಿಷ್ಠೆ ನನ್ನಲ್ಲೂ ಇಲ್ಲ, ನಿಮ್ಮಲ್ಲೂ ಇಲ್ಲ. ಹೌದಾ? ನಾವು ಮನೆಗಳಲ್ಲಿ ಹಾಕ್ಸಿದ್ರೆ ಸ್ವತಃ ನಮ್ಮ ಮನೆ ದೇವರು ಬಂದೇ ಉತ್ತರ ಕೊಡ್ತಾನೆ ಅನ್ನೋದು ಒಂದು ನಂಬಿಕೆ. ನಾವು ದೇವಸ್ಥಾನದಲ್ಲಿ ಹಾಕ್ಸಿರೋ ಕಾರಣದಿಂದ ನಮಗೆ ಶ್ರೀನಿವಾಸ ದೇವರು ಬಂದು ಉತ್ತರ ಕೊಟ್ಟ ಅನ್ನೋದು ನಂಬಿಕೆ. ನಮ್ಗಳಿಗೆ ಒಂದ್ ಯಾರು ಎತ್ತ ಅಂತೇಳಿ ಏನೂ ಗೊತ್ತಿದ್ದಿಲ್ಲ. ನಿಮ್ಮಂತವ್ರಿಗೆ ಹೇಳ್ತೀವಿ ಯಾರಾದ್ರೂ ನೋಡಿ ಅದು ಮಾಡಿ ಅಂತ. ಆ ಜ್ಯೋತಿಷ್ರು, ಲೋಕಲ್ ಜ್ಯೋತಿಷ್ರು ಯಾವ ತರ ಆಗ್ಬಿಟ್ರಂದ್ರೆ ಅವ್ರ ಬಾಯಿ ಯಾವ ತರ ಬರುತ್ತಂದ್ರೆ ಆ ತರ ದುಡ್ಡು ಕೇಳಕ್ ಶುರು ಮಾಡ್ಬಿಟ್ರು. ಲಕ್ಷ ಕೊಡು, ಎರಡು ಲಕ್ಷ ಕೊಡು, ಮೂರ್ ಲಕ್ಷ ಕೊಡು. ಆ ಲಕ್ಷ ಎರಡು ಲಕ್ಷ ಮೂರ್ ಲಕ್ಷ ಇತ್ತಂದ್ರೆ ಆರ್ಕಿಯಾಲಜಿ ಅವ್ರಿಗೆ ನಾವು ಕೇಳಲಾರ್ದಂಗ ಅದಿಷ್ಟು ನಾವು ಕ್ಲೀನ್ ಮಾಡ್ಕೊಂತಿದ್ದೆ ನಾವು ಮಣ್ಣಿನ. ಹೌದಾ? ಬೇಡ ಸ್ವಾಮಿ, ನಿನ್ನ ಹತ್ರ ಶಕ್ತಿ ಆದ ನಿನಗೆ ಪೂಜೆ ಮಾಡ್ತೀವಿ ಅಂತೇಳಿ ಆರು ತಿಂಗಳ ನಾವು ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತು ಕೊನೆ ಮೂಮೆಂಟ್ ಅಲ್ಲಿ ಒಬ್ರು ಜ್ಯೋತಿಷ್ಯರು ಸಿಗ್ತಾರೆ, ಹೀಗೆ ಬೆಂಗಳೂರು ಹೋಗಿರ್ತೇವೆ, ಹೋದಾಗ ಸಿಗ್ತಾರೆ, ಪರಿಚಯದ ವ್ಯಕ್ತಿ. ಮನ್ಯಾಗ ಮಗು ಇರುತ್ತೆ, ಅವ್ನು ಶಾಣೆ ಇದ್ದಾನಂದ್ರು ತಾಯಿ ಅವ್ನ್ ದಡ್ಡ ಅಂತಾನೆ ಬೈತಿರ್ತಾಳೆ, ಅವ್ನ್ ಡಿಸ್ಟಿಂಕ್ಷನ್ ಬಂದಾನಂದ್ರು ದಡ್ಡ ಅಂತಾನೆ ಬೈತಾರೆ. ಅವ್ನ ರಿಲೇಷನ್ ನಮ್ಗೆ, ಅವನ ಮೇಲೆ ನಮ್ಗೆ ನಂಬಿಕೆ ಬರೋಲ್ಲ ಅಷ್ಟೇ. ಹಂಗಾಗಿ ಯಾರಾದ್ರೂ ಇದ್ದಾರೆ ಸ್ವಾಮಿ ಅಂತ ಕೇಳ್ತೀವಿ. ಕೇಳಿದ್ರೆ ನಮ್ಮ ಗುರುಗಳಿದ್ದಾರೆ, ಅವ್ರನ್ನ ಕರೆಸ್ಕೊಂಡು ಹೇಳ್ತೇವೆ. ಸರಿ, ಸಮಯ ತೊಂತಾರೆ ಅವರು, ಒಂದು ಹದಿನೈದು ದಿನದಿಂದ ಒಂದು ತಿಂಗಳವರೆಗೂ ಸಮಯ ತೊಂತಾರೆ. ಆ ವ್ಯಕ್ತಿ ಕಡೆಯಿಂದ ಏನೂ ನಮ್ಮ ರೆಸ್ಪಾನ್ಸ್ ಬರಲ್ಲ, ನಾವೇ ರಿಟರ್ನ್ ಕಾಲ್ ಮಾಡಿ ಕೇಳ್ತೀವಿ, ಸ್ವಾಮಿ ಏನಾಯ್ತು? ಬರ್ತಾರೆ ಕೇರಳದಿಂದ ಆ ವಿದ್ಯೆ ಕಲ್ ಅವರು ಗುರುಗಳು ಬರ್ತೀನಿ ಅಂತ ಹೇಳಿದ್ದಾರೆ, ಏಳು ಗಂಟೆಗೆಲ್ಲ ಬರ್ತೀವಿ, ನಿರ್ಮಾಲ್ಯ ಜಲಾಭಿಷೇಕ ಮಾತ್ರ ಮಾಡಿರಿ, ವಸ್ತ್ರ ಆಭರಣ ವೈಡೂರ್ಯ ಏನೂ ಮಾಡ್ಲಿಕ್ಕೆ ಹೋಗಬೇಡಿ, ತುಳಸಿ ದಳವನ್ನು ಸಮರ್ಪಣೆ ಮಾಡಿ ಅಂತ. ಏಳುವರೆ ಅಂತ ಹೇಳಿದ್ರು ಹನ್ನೊಂದುವರೆ ಬರ್ತಾರೆ. ನೀವು ಕೂತಿರ್ತಕ್ಕಂಥ ನಾಲ್ಕು ಸ್ತಂಭದಲ್ಲೇ ಕೂತ್ಕೊಂತಾರೆ. ಕೂತ್ಕೊಂಡು ಅದಕ್ಕೆ ಏನೇನ್ ಬೇಕೋ ಪ್ರೊಸೆಸ್ ಎಲ್ಲ ಮಾಡ್ಕೊಂತಾರೆ. ಮಂಡಲ, ಕೌಡೆ, ಬಂಗಾರ, ಬೆಳ್ಳಿ, ತಾಮ್ರ, ಹಿತ್ತಾಳಿ ಎಲ್ಲವೂ ತಗೊಂಡು ಮೂರೂ ಜನ ಅರ್ಚಕರನ್ನ ಆ ಸ್ಥಾನದಲ್ಲಿ ಕೂಡಿಸಿ ಕೌಡೆ ಬಿಡ್ತಾರೆ. ನಾವು ಅಷ್ಟಮಂಗಲನೇ ಕೊನೆಯದು ಬಂದೆ ಐದು ನಿಮಿಷ. ನಾವು ಅಷ್ಟಮಂಗಳನ್ನೇ ಯಾಕೆ ನಂಬಿದ್ರಿ ಅಂತೇಳಿ ನೀವು ಪ್ರಶ್ನೆ ಕೇಳ್ಬೋದು. ಯಾಕೆ ನಂಬಿದ್ವಿ ಅಂದ್ರೆ ನಮ್ಗೆ ಗೊತ್ತಿಲ್ಲದ ವಿಚಾರಗಳು ಅವ್ರು ತಿಳಿಸ್ಕೊಟ್ಟಿದ್ದಾರೆ ಈ ದೇವಸ್ಥಾನದ ಮಾಹಿತಿ. ಫಸ್ಟ್ ಕೌಡೆ ಬಿಟ್ಟ ನಂತರದಲ್ಲಿ ಬಂದಿರೋದು ಈ ದೇವಸ್ಥಾನಕ್ಕೆ ಎರಡು ದ್ವಾರ ಅಂತ ಹೇಳಿ. ಫಸ್ಟ್ ಕ್ವಶನ್ಗೆ ನಾವು ವಾದಗಳು ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಸ್ವಾಮಿ ಇಲ್ಲಿ ದ್ವಾರ ಇಲ್ಲ ಅಂತೇಳಿ ನಾವು, ಅವ್ರು ಇದೆ ಅಂತೇಳಿ ಅವ್ರು. ಕೊನೆದಾಗಿ ಆ ಜ್ಯೋತಿಷಿ ಎಲ್ಲಿಗೆ ಹೋಗ್ಬಿಡ್ತಾನಂದ್ರೆ, ಇಲ್ಲಿ ದ್ವಾರ ಇರ್ಲಿಲ್ಲ ಅಂದ್ರೆ ಈ ಕ್ಷಣದಿಂದನೇ, ಇವತ್ತಿನಿಂದ ಈ ಕ್ಷಣದಿಂದನೇ ಈ ಜ್ಯೋತಿಷ ಹೇಳೋದೇ ಬಿಡ್ತೇನೆ ಅಂತೇಳಿ ಚಾಲೆಂಜ್ ಆಗ್ತಾನೆ. ನಾವು ಯಾವ ತರ ನಿಷ್ಠೆಯಿಂದ ಕಲ್ತಿರ್ಬೋದು ಆ ವ್ಯಕ್ತಿ. ಸ್ವಾಮಿ ಎಲ್ಲಿದೆ? ಪಶ್ಚಿಮ ದಿಕ್ಕಿಗಿದೆ ಅಂತ ಹೇಳ್ತಾನೆ. ಈ ದ್ವಾರ ಅಂತ ಹೇಳಿ ಗೊತ್ತಿದ್ದಿಲ್ಲ ನಮ್ಗಳಿಗೆ. ನಿಮ್ಗೆಲ್ಲ ಹೇಳ್ತೇನೆ, ಈ ದ್ವಾರಕ್ಕೆ ಹೋಗ್ರಿ, ಈ ದ್ವಾರಕ್ಕೆ ಹೋಗ್ರಿ ಅಂತ ಹೇಳಿದೆ ನಾನು ಇಷ್ಟೊತ್ತು. ಇದು ದ್ವಾರ ಅಂತ ಹೇಳಿ ಗೊತ್ತಿದ್ದಿಲ್ಲ ನಮ್ಗೆ. ಯಾವ ತರ ಇತ್ತು ಅಂದ್ರೆ, ಆ ಕಡೆ ದೇವಸ್ಥಾನ ಏನ್ ಕಾಣ್ತಾ ಇದೆ, ಆ ಕಡೆ ದೇವಸ್ಥಾನದ ಒಂದು ವಿಗ್ರಹವನ್ನ ಈ ಕಡೆ ಡೋರ್ಗೆ ಕ್ಲೋಸ್ ಮಾಡಿದ್ರು. ಯಾಕೆ ಮಾಡಿದ್ರು ಅಂತ ಕೇಳಿದ್ರೆ, ಶಿವನಿಗೆ ಸೂರ್ಯನ ಕಿರಣಗಳು ಎಷ್ಟು ಬೀಳುತ್ತೋ ಅಷ್ಟು ಈ ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಇತ್ತಂತೆ. ನಮಗ್ ಬೇಕಿರೋರು ಮಾಡಿದಾರೋ, ಬೇಕಾಗ್ಲಾರ್ದವ್ರು ಮಾಡಿದಾರೋ, ಅಥವಾ ನಾವೇ ಮಾಡ್ಕೊಂಡಿದೀವೋ ನಮಗ್ ಗೊತ್ತಿಲ್ಲ. ಕ್ಲೋಸ್ ಮಾಡಿದಾರೆ, ಬಟ್ ಪ್ರತಿಷ್ಠಾಪನೆ ಮಾಡಿಲ್ಲ, ಜಸ್ಟ್ ತಂದು ಕೂಡ್ಸಿದ್ದಾರೆ. ಅದು ಒಂದು ಗೊತ್ತಿಲ್ಲದ ವಿಚಾರ ಅವ್ರು ತಿಳಿಸ್ಕೊಟ್ರು. ಆ ನಂತರ ದೇವಸ್ಥಾನದ ಮೂಲ ಅಧಿಪತಿ ಅಂತ ಹೇಳಿ ಬಂದ್ರೆ ರುದ್ರದೇವರು, ಶ್ರೀನಿವಾಸ ದೇವರಲ್ಲಿ. ಯಾಕೆ ಅಂತ ಬಂದ್ರೆ, ಗಬ್ಬೂರು ಅಂತ ಏನ್ ಕೇಳ್ತಾ ಇದ್ರ, ನೂರ ಒಂಬತ್ತು ದೇವಸ್ಥಾನಕ್ಕೆ ನಾವು ವಿಸಿಟಿಂಗ್ ಕೊಟ್ರೆ ಎಲ್ಲಾ ದೇವಸ್ಥಾನಗಳಲ್ಲೂ ಶಿವನ ಪ್ರತಿಷ್ಠಾಪನೆ ಆಗಿದೆ. ಇದು ಕೂಡ ಶಿವನಿಗ ನಿಮ್ಗೆ ಹೆಂಗೆ ಅಂದ್ರೆ, ಆ ಪೀಠ ಶಿವ ಮಾತ್ರ ಕೂಡ್ತಾನೆ, ಶ್ರೀನಿವಾಸ ದೇವರು ಕಮಲ ಪೀಠ ಅಥವಾ ಮಣ್ಣಿಗೆ ಕೂಡ್ತಾರೆ, ಹೌದಾ? ಹಂಗಾಗಿ ಪೀಠದ ಮೇಲೆ ನೆಲೆಸಿರ್ತಕ್ಕಂಥ ಶ್ರೀನಿವಾಸ ದೇವರು. ಯಾಕೆ ಬಂತು ಅಂದ್ರೆ, ಇಲ್ಲಿ ಶ್ರೀನಿವಾಸ ದೇವರು ಹೇಗ್ ಬಂದ್ರು ಅಂತ ಕೇಳಿದ್ರೆ, ಶಿವನ ಸ್ವಪ್ನದಲ್ಲಿ ಹೋಗ್ತಾರಂತೆ.
ಶ್ರೀನಿವಾಸ ದೇವರು ನಿಮಗಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಒಂದು ಗ್ರಾಮದ ದೇವಸ್ಥಾನದಲ್ಲಿ ನನಗೆ ಒಂದು ಜಾಗ ಕೊಡಿ ಅಂತ ಕೇಳ್ತಾರಂತೆ. ರುದ್ರದೇವರು ರುದ್ರದೇವರು ಹೇಳ್ತಾರಂತೆ, ನನಗಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಪೀಠದ ಮೇಲೆ ಬಂದ್ರೆ ಮಾತ್ರ ನಿಮಗೆ ಜಾಗ ಇದೆ, ಇಲ್ಲ ಅಂದ್ರೆ ಇಲ್ಲ. ಹಂಗಾಗಿ ಪೀಠದ ಮೇಲೆ ನೆಲೆಸಿರ್ತಕ್ಕಂಥ ಶ್ರೀನಿವಾಸ ದೇವರು. ಅದಾದ ನಂತರದಲ್ಲಿ ದೇವಸ್ಥಾನ ಏನಕ್ಕೆ ನಿರ್ಮಾಣ ಮಾಡಿದ್ರು ಬರುತ್ತಲ್ಲ ಪ್ರಶ್ನೆ. ಫಾರ್ ಎಕ್ಸಾಂಪಲ್ ಅಯೋಧ್ಯ, ನಿಮ್ಗೆ ಅರ್ಥ ಆಗ್ಲಿ ಅಂತ ಹೇಳಿ ಅದು ತಗೋಬಾರ್ದು ಈ ಪ- ಈ ಒಂದು ಟಾಪಿಕ್ ಅಲ್ಲಿ. ಎಕ್ಸಾಂಪಲ್ ಅಯೋಧ್ಯೆ ನಾವ್ ಯಾಕೆ ನಿರ್ಮಾಣ ಮಾಡಿದ್ವಿ? ಅದು ರಾಮನ ಜನ್ಮಸ್ಥಳ, ಹೌದಾ?
ರಾಮನ ಜನ್ಮಸ್ಥಳ.
ರಾಮ ಆಟ ಆಡಿದ ಊರು, ರಾಮ ಬೆಳೆದಿರೋ ಊರು, ಅಲ್ಲಿ ಏನೋ ಒಂದಿತ್ತು, ಹೆಸರು ಹಿಡಿಯೋದು ಬೇಡ, ಅಲ್ಲಿ ಏನೋ ಇತ್ತು, ಏನೋ ಮಾಡಿದ್ರು. ಇವತ್ತಿನ ದಿನ ಯಾರೋ ನೀವುಗಳೆಲ್ಲರೂ ಕಲ್ತು, ನಾವುಗಳೆಲ್ಲರೂ ಕಲ್ತು ದೇವಸ್ಥಾನ ಕಟ್ಟಿದ್ವಿ, ಹೌದಾ? ಹಂಗೆ ಈ ದೇವಸ್ಥಾನ ಯಾಕೆ ನಿರ್ಮಾಣ ಮಾಡಿದ್ರು ಅಂದ್ರೆ ನಮ್ಗೊಂದು ಹುಟ್ಟು, ಅದಕ್ಕೊಂದು ನಕ್ಷತ್ರ, ಅದಕ್ಕೊಂದು ದೋಷ ಅಂತೇಳಿ ಬಂದಿರುತ್ತೆ ಆ ಶಾಸ್ತ್ರದ ಪ್ರಕಾರದಲ್ಲಿ. ಈ ದೇವಸ್ಥಾನಕ್ಕೆ ಬಂದ್ರೆ ಈ ದೇವಸ್ಥಾನಕ್ಕೆ ಬಂದ್ರೆ ಆ ನಕ್ಷತ್ರ ದೋಷಗಳ ಪರಿಹಾರ ಆಗ್ಬೇಕಂತ. ಹಂಗಾಗಿ ಈ ದೇವಸ್ಥಾನ ಹೇಗೆ ಅಂತ ಕೇಳಿದ್ರೆ, ಪ್ರದಕ್ಷಿಣೆ ಮಾರ್ಗದಲ್ಲಿ ಇಪ್ಪತ್ತೇಳು ಪೀಠಗಳಿದಾವೆ. ಮುಂದೆ ಬಾ, ಇಪ್ಪತ್ತೇಳು ಪೀಠಗಳಿದಾವೆ. ಆದ್ರೆ ಪೀಠಗಳ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಆಗಿದೆ, ವಿಗ್ರಹಗಳ ಪ್ರತಿಷ್ಠಾಪನೆ ಆಗಿಲ್ಲ. ನರ್ಮದಾ ನದಿಯಲ್ಲಿ ಸಿಗ್ತಕ್ಕಂತ ಬಾಳಲಿಂಗಗಳನ್ನ ತಗೊಂಡು ಬಂದು ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿದ್ದಾರೆ. ಸರ್ಕಾರದ ಒಂದು ಅನುಮತಿ ಬೇಕು, ಎನ್ ಒ ಸಿ ಬೇಕು. ಎನ್ ಒ ಸಿ ಕೊಟ್ರೆ ನಾವೇನಾದ್ರೂ ಮಾಡೋದು ಸಾಧ್ಯ. ಅದಾದ ನಂತರದಲ್ಲಿ ಕೊನೆಯದಾಗಿ ದೇವ್ರ ಹೆಸರು ತೊಂತಾರ ನೋಡ್ರಿ ಎಲ್ರು, ಶಪ ಬಂದಪ್ಪ ಕೊನೆಗೆ.